ಅಯ್ಯೋ ಲೇ ಕುರಿಮರಿಗುಳ್ಳ, ಅಲ್ಲ ನಿಮ್ ಜೊತೆಗಾರ ಒಬ್ಬನ ಯಾರೋ ಓದ್ಕೊಂಡು ಹೋಗ್ತಾ ಇದ್ರೆ ನೀವು ಸುಮ್ಮನೆ ಇದ್ರಾ? ನನಗಾದ್ರೂ ಹೇಳ್ಬೇಕಾ? ಅರಿಸಿಕೆ ಬಾರ್ದಾಗಿತ್ತಾ ನೀವು? ಹಾ, ಎದ್ದು ಬತ್ತಿದ್ವಿ ಯಾರಾದ್ರೂ ಒಬ್ರು. ನೋಡು, ಅಲೆ ಕಳೆದು ಒಂದ್ ದಿವಸ ಆತು, ಇನ್ನೂ ಸಿಗ್ಲಿಲ್ಲ ಕಳ್ಳರು ಯಾರು ಹೊತ್ಕೊಂಡು ಹೋದ್ರು ಅಂತಾನ. ಹಾ ಅಲಸ್ಮಕ್ಕ, ನಿನ್ನ ಮಗನೇ ಹೊತ್ಕೊಂಡು ಹೋಗಿರ್ಬೇಕೇನೋ ಅಂತ ಹೇಳಿಳು. ಅವನು ವಿಚಾರಿಸ್ದೆ, ಆ ನನ್ನ ಮಗನೂ ಒಪ್ಕೊಂಬ್ಲಿಲ್ಲ. ನಾನು ಯಾಕೆ ಕದ್ಕೊಂಡು ಹೋಗೋಣ ಅಂತ ಹೇಳಿ ಹೇಳ್ದ. ಈಗ ಕದ್ಕೊಂಡು ಹೋದ್ರೆ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಅದನ್ನ ಹೆಂಗ್ ಕಂಡಿಡಿಯೋದು? ಹಾ, ಅಯ್ಯೋ ದೇವ್ರೇ, ನೀನೇ ಒಂದು ಉಪಾಯ ಹೇಳಪ್ಪ, ಆ ಕಳ್ಳರನ್ನ ಹೆಂಗ್ ಕಂಡಿಡಿಯೋದು ಅಂತಾನ. ನನ್ನ ಕೈಗೆ ಸಿಗಬೇಕು ಯಾರು ಅಂತಾನ. ಹಾ, ಲಂಗ ಪ್ಯಾಂಟು ಪಂಚೆ ಉದ್ರಂಗಿ ಹೇರಿಕ್ತೀನಿ. ಹಾ, ಯಾರು ಅಂತ ಒಂದಿಷ್ಟು ಸುಳಿವು ಕೊಡಪ್ಪ ದೇವರೇ. ಸಾಕಮ್ಮ, ಸಾಕಮ್ಮ, ನಿನ್ ಕುರಿ ಮರಿ ಸಿಗ್ತೇನೆ? ಇನ್ನ ಇಲ್ಲ ಕಣೆ ಲಸ್ಮಕ್ಕ, ಸಿಗ್ಲಿಲ್ಲ, ಏನೂ ಇಲ್ಲ. ಯಾರು ಕದ್ಕೊಂಡು ಹೋಗ್ಯಾರೆ ಅಂತಾನೂ ಗೊತ್ತಿಲ್ಲ. ಕದ್ದಿರೋರು ತಂದು ಕೊಡ್ತಾರೇನಿ? ಹಾ, ಅವೆಲ್ಲ ತಂದು ಕೊಡ್ತವೆ ಕಳ್ಳನ ಮಗ ನಾವು. ಹಾ, ಕಂಡರ್ದ ತಿಂದು ಉದ್ದಾರ ಆಗತ್ತ ಆಗ್ತಾರೆ ಯಾರ ನಾನು. ಹಾ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಲ, ನಾನು ಹೇಳ್ದಂಗೆ ಬುಸ್ ಬುಸ್ ನಾಗನ್ನ ಕೇಳ್ದ ಹೆಂಗೆ? ನನಗೆ ಯಾಕೋ ಅವನ ಮೇಲೆ ಅನುಮಾನ ಅಮ್ಮ. ಹ್ಮ್, ಅಲ್ಲ, ಕಳ್ಳರಾಗಿದ್ರೆ ಕತ್ಕೊಂಡು ಹೋಗೋರು ಓಸು ಕತ್ಕೊಂಡು ಹೋಗ್ಬೇಕಾಯ್ತು. ಒಂದ್ ಹೆಂಗ್ ಅದಂಗ್ ಹೊತ್ಕೊಂಡು ಹೋಗ್ತಾರೆ? ಹಾ, ಅಲ್ವೇ? ನಾನು ನಿನ್ ಮಾತು ಕೇಳ್ಕೊಂಡು ಅವನು ವಿಚಾರಿಸ್ದೆ. ನಿನ್ನ ಹತ್ರ ಮಾತಾಡ್ಕೊಂಡ್ ಬತ್ತಿದಂಗೆ ನನಗೂ ಸಿಟ್ಟು ಬಂತು, ನನಗೂ ಹಂಗೆ ಅನುಮಾನ ಬಂತು. ಆ ನನ್ನ ಮಗನೇ ಎಲ್ಲೋ ಕದ್ದೇವನೋ ಏನೋ, ಕುಡಿಯೋಕೆ ದುಡ್ಡು ಕೊಡಲ್ಲ ಎಂಟಿನೋ ನಾನು ಅಂತ ಹೇಳಿ ಎಲ್ಲಿ ಕದ್ಕೊಂಡು ಹೋಗಿ ಮಾರ್ಕೊಂಡು ಎಣ್ಣೆ ಕುಡ್ದೇವನೋ ಏನೋ ಅಂತ ಹೇಳಿ ನಾನು ಕೇಳಿದೆ. ಆ ನನ್ನ ಮಗ ಒಪ್ಕೊಂಬ್ಲಿಲ್ಲ. ನಾನೇ ಕದ್ಯೇನ, ನಮ್ಮ ಮನೆಗೆ ನಾನು ಕದ್ಯೇನಿ, ನೀನೇನಮ್ಮ ನನ್ನ ಮೇಲೆ ಅನುಮಾನ ಪಡ್ತೀಯ ಅಂತ ನನ್ನೇ ಬೈದ. ಅದಕ್ಕೆ ಇನ್ನೇನು ಮಾಡೋದು, ಕದ್ಕೊಂಡು ಹೋದಾರ ಹೋದ್ರಾತ ಹಾಳಾಗೋಗ್ಲಿ ಅಂತ ಸುಮ್ ಬಿಟ್ಟಾಕ ಸುಮ್ಮನೆ ಆಗಿದ್ದೀನಿ. ಹಾಂ, ಇನ್ನೇನು ಮಾಡೋದಿಲ್ಲ ಲಸ್ಮಕ್ಕ, ಬಾಯಿ ಬಡ್ಕೊಂಡ್ರೆ ಬರಂಗೈತಿ ಹೋಗಿರೋದು. ಹಾಂ, ನಮ್ದು ಕುರಿಮರಿ ತಿಂದು ಉದ್ಧಾರ ಆಗಾರು ಆಗ್ಲಿ. ಹಾಂ, ಅದೇನು ಉದ್ಧಾರ ಆಗ್ತಾರೋ ನೋಡೋಣ. ಹಾಂ, ಒಂದಲ್ಲ ಒಂದ್ ದಿವಸ ಅವ್ರಿಗೂ ಅಂತ ಗತಿ ಬರುತ್ತೆ ಹೇಳು. ನಮ್ದೊಂದ್ ದಿವಸ ಕದ್ದು ಹೊತ್ಕೊಂಡು ಹೋದ್ರೆ ಅವ್ರದ್ದು ಇನ್ನೇ ಯಾರನ್ನ ಬಂದು ಕದ್ಕೊಂಡು ಹೋಗ್ತಾರೆ ಆತ ನನ್ನ ಇದಕ್ಕಿನ್ನ ಎರಡರಷ್ಟ. ಹಾ, ಹೌದಾ ಹಂಗನ್ನ? ಹ್ಞೂ, ಅದಕ್ಕೆ ಇನ್ನೇನು ಮಾಡೋದು, ಮಗ ಅಲ್ವೇ, ಜೋರಾಗಿ ಕೇಳಕ್ಕೂ ಆಗಲ್ಲ. ಕದ್ದೇವನೋ ಬಿಟ್ಟೇವನೋ ಸುಮ್ಮನೆ ಅನುಮಾನ ಪಟ್ಟು ಸುಮ್ಮನೆ ಬೈಯೋದಲ್ಲ. ಆಮೇಲೆ ಕಷ್ಟ ಸುಖ ಅಂದಾಗ ಅವನೇ ನೋಡ್ಕೊಂಬಂದು ನಮ್ಮನ್ನ ಅಂತ ಏನು ಸುಮ್ಮನೆ ಅದೇ ನಾನು ಹೋದ್ರೆ ಹೋಗ್ಲಿ ಎತ್ತಗೆ ಅಂತಾನೆ. ಹ್ಞೂ, ನಮ್ಮೂರಾಗೆ ಹಿಂಗೆ ಕಳ್ತನ ಮಾಡೋರು ಇನ್ಯಾರಿದ್ದಾರೆ ಲಸ್ಮಕ್ಕ? ಹಾಂ, ಅಯ್ಯೋ ಸಾಕದ್ದು ಅಕ್ಕ, ಹಾ, ನಮ್ದು ಈ ತರ ಹೇಳ್ತೀವಿ ಅಂತ ಬೇಜಾರಿಗೆ ಹಾಕ್ಬೇಡಿ. ಏನ್ ಹೇಳಿ ಬಾನು, ನಾನು ಯಾಕೆ ಬೇಜಾರಾಗಣ? ಕುರಿ ಕಳ್ದಿರೋದ್ಕೇನೆ ನನಗೆ ಬೇಜಾರಾಗೈತೆ. ನಿನ್ನ ಮಾತಿಂದ ನನಗೆ ಇನ್ನೇನು ಬೇಜಾರಾಗುತ್ತೆ ಹೇಳು ಹೇಳು. ಅದೇನು ಹೇಳ್ತೀಯ? ಎಲ್ಲರೂ ಹೇಳಿದ್ದು ಕೇಳಿದ್ದೀನಿ. ಹಾಂ, ನೀನು ಹೇಳ್ಬಿಡು, ಅದೇನು ಹೇಳ್ತೀಯ? ಸುಮ್ಮನೆ ಅದು ಇದು ಅಂತ ಹೇಳಿ ತಲೆ ತಿನ್ಬೇಡ, ಹೇಳ್ಬಿಡು ಅದೇನು ಅಂತಾನೆ. ಹೌದಾ, ಸರಿ ಹೇಳ್ತೀನಿ. ಎಲ್ರೂ ಅದೇ ತರ ಅನ್ಕೊಂಡಿದ್ದಾರೆ, ನಿಮ್ದು ಬುಸ್ ಬುಸ್ ನಾಗನೆ ಕುರಿ ಮರಿನ ಕದ್ಕೊಂಡೋಗಿರೋದು ಅಂತ. ಹೇಗಾದ್ರೂ ಮಾಡಿ ನಿಮ್ದು ಮಗನ ಹತ್ರ ಇನ್ನೊಂದ್ಸಲ ಕೇಳಿ ವಿಚಾರಿಸು. ಹ್ಮ್, ಸತ್ಯ ಹೇಳಿದ್ರು ಹೇಳ್ಬೋದು. ಏ ಬಾನು, ಆಲೆ ಕೇಳಿಲ್ಲಂತೆ, ಇಲ್ಲ ಅಂತ ಹೇಳಿ ಬೈದ್ನಂತೆ ಸಾಕಮ್ಮನೆ, ಅದಕ್ಕೇನೆ. ಹಾ, ಇನ್ನೇನ್ ಕೇಳಕ್ ಹೋಗ್ತಿ? ಯಾರ್ದಾಗ್ಲ ಕೇಳಿದ್ರೆ ಅವನಿಗೂ ಸಿಟ್ಟು ಬರುತ್ತೆ ಬಿಡು. ಕದ್ದಿದ್ರೆ ಒಪ್ಕೊಂತಿದ್ದ ತಾನೆ.
ಅಯ್ಯೋ, ಅವ್ನ್ ಕದ್ದಿದಾನೋ ಬಿಟ್ಟಿದಾನೋ ಅಂತ ನಿಮ್ದಕ್ಕೆ ಏನ್ ಗೊತ್ತು ಲಕ್ಷ್ಮೀ ಅಕ್ಕ? ಸುಮ್ಮನೆ ಹಿರಿ, ನಮ್ದಕ್ಕೇನು ಅವಂದು ಮೇಲೆ ಅನುಮಾನ ಬರ್ತಾ ಇದೆ. ಈಗ ಅವಂದು ಬಾಯಲ್ಲಿ ಸತ್ಯ ಬಿಡಿಸ್ಬೇಕು ಅಂದ್ರೆ ನಮ್ದು ಒಂದು ಐಡಿಯಾ ಹೇಳ್ತೀನಿ, ಆ ತರ ಮಾಡು ಸಾಕುಂದು ಅಕ್ಕ. ಹಾ, ಯಾರ್ ಕದ್ದಿರೋದು ಅಂತ ಆಗ ಸರಿಯಾಗಿ ಗೊತ್ತೇ ಆಗುತ್ತೆ. ಅದೇನು ಅಂತನ ಹೇಳಮ್, ಅದೇನ್ ಮಾಡ್ಬೇಕು ಅಂತ. ಸದ್ಯ ನನ್ ಕುರಿ ಮರಿ ಕದ್ದಿರಾರು ಯಾರು ಅಂತ ಗೊತ್ತಾದ್ರೆ ಸಾಕು. ಅದೇನ್ ಮಾಡ್ಬೇಕು ಅಂತ ಹೇಳು. ಅದು ಏನೂ ಇಲ್ಲ ಸಾಕುಂದ ಅಕ್ಕ, ಒಂದು ಎರಡು ಫುಲ್ ಬಾಟ್ಲಿ ಎಣ್ಣೆ ತಂದ್ಬಿಟ್ಟು ನಿಮ್ದು ಮಗನಿಗೆ ಕುಡಿಸ್ಬಿಡು, ಬುಸ್ ಬುಸ್ ನಾಗನಿಗೆ. ಹಾ. ಏಯ್ ಬಾನು, ನಿನ್ಗೆ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಅಲ್ಲ, ಬುಸ್ ಬುಸ್ ನಾಗನಿಗೆ ಎಣ್ಣೆ ಕುಡ್ಸೋದ್ರಿಂದ ನನ್ ಕುರಿ ಮರಿ ಕತ್ಕೊಂಡು ಹೋಗಿರೋರು ಯಾರು ಅಂತ ಅದ್ ಹೆಂಗೆ ಗೊತ್ತಾಗುತ್ತೆ? ಹಾ? ಅಯ್ಯೋ, ನಿನ್ ತಲೆಗೇನ್ ಬುದ್ಧಿಗಿದ್ದಿ ಐತೋ ಏನು? ಕತ್ತೆ ಲದ್ದಿ ತುಂಬ್ಕೊಂಡಿದ್ಯೆ? ಅಯ್ಯೋ, ಏನ್ ಹೇಳ್ತಾ ಇದೀಯ ಅಂತ ನಾನ್ ಸ್ವಲ್ಪ ಯೋಚನೆ ಮಾಡಿ ಹೇಳಕ್ ಕಲ್ತ್ಕ. ಅಯ್ಯೋ, ನೋಡಿ ಲಸ್ಮಕ್ಕ, ನನ್ನ ಮಗಂಗೆ ಎಣ್ಣೆ ಕುಡ್ಸಿರೆ ನನ್ ಕುರಿ ಮರಿ ಕತ್ಕೊಂಡು ಹೋಗಿರೋದು ಯಾರು ಅಂತ ಗೊತ್ತಾಗುತ್ತಂತೆ. ಅಯ್ಯೋ, ಈ ಪೆದ್ವಾನಿಗೆ ಅದೇನಂತ ಹೇಳ್ಬೇಕೋ ಏನ್ ಕತ್ತಿ ನೀನಾನ ಹೇಳು ಇದಕ್ಕೆ. ಹಾ. ಅಲ್ವೇ ಬಾನು, ಅಯ್ಯೋ, ಅದೇನು ಅಂತ ಮಾತಾಡ್ತೀಯ? ಅಲ್ಲ, ಬುಸ್ ಬುಸ್ ನಾಗನಿಗೆ ಎಣ್ಣೆ ಕುಡ್ಸೋದ್ಕು ಕುರಿ ಮರಿ ಕದ್ಕೊಂಡು ಹೋಗಿರೋದ್ಕು ಏನೇ ಸಂಬಂಧ? ಆ? ಅಲ್ಲ, ಅವನು ಎಣ್ಣೆ ಕುಡಿಯೋದ್ರಾಗೆ ಸೂರ, ಅಂತದ್ರಾಗೆ ಈ ಸಾಕಮ್ಮನೇನೆ ಎರಡು ಬಾಟ್ಲಿ ಎಣ್ಣೆ ತಂದು ಮುಂದಕ್ಕೆ ಕೀರೆ ಕುಡಿ ಅಂತಾನ ಸುಮ್ಮನೆ ಬಿಡ್ತಾನೆ? ಕುಡಿದೇನೆ? ಹಾ? <laughs> ಏನ್ ಹೇಳ್ತಾ ಇದೀಯ ನೀನು? ಹಾ? ಅಯ್ಯೋ ಲಕ್ಷ್ಮೀ ಅಕ್ಕ, ನಮ್ದು ಹೇಳ್ತಾ ಇರೋದು ನಿಮ್ದಕ್ಕೆ ಕೂಡ ಅರ್ಥಾಗೆ ಆಗಿಲ್ವಾ? ಹಾ? ಇಲ್ಲಮ್ಮ, ನನಗೇನು ಅರ್ಥ ಆಗ್ಲಿಲ್ಲ. ಅದೇನು ಅಂತನ ಸರಿಯಾಗಿ ಬಿಡಿಸಿ ಹೇಳು. ಹಾ. ನಿಮ್ದಕ್ಕೆ ಎಲ್ರಿಗೂ ಗೊತ್ತಲ್ಲ ಲಕ್ಷ್ಮೀ ಅಕ್ಕ, ಕುಡ್ದಿರೋರು ಸತ್ಯಾಗೆ ಹೇಳ್ತಾರೆ ಅಂತ. ಹಾ? ಹ್ಞೂ, ಅದೆಲ್ಲರಿಗೂ ಗೊತ್ತಿರೋದೇನೆ. ಕುಡ್ದಾಗ್ಲೇನೆ ಗಂಡಸರು ನಿಜ ಹೇಳೋದಂತ ನಮಗೂ ಚೆನ್ನಾಗಿ ಗೊತ್ತೈತೆ. ಹಾ, ಅದಕ್ಕೆ ನೀವಾಗ ಈಗ ಎಲ್ರಿಗೂ ಅವನ ಮೇಲೆ ಅನುಮಾನ, ಅವನೇ ಕದ್ದಿದ್ದಾನೆ ಅಂತ. ಅದಕ್ಕೆ ಅವನ್ಗೆ ಫುಲ್ ಎಣ್ಣೆ ಕುಡಿಸ್ಬಿಟ್ರೆ, ಅವಾಗ ಕೇಳಿದ್ರೆ ಇರೋ ಸತ್ಯ ಹೇಳ್ತಾನೆ. ಕುರಿ ಮರಿ ಕತ್ಕೊಂಡು ಹೋಗಿರೋದು ಅವನು ಅಥವಾ ಬೇರೆಯವರು ಅಂತನ ಅವನವಾಗ ಸರಿಯಾಗಿ ಹೇಳ್ತಾನೆ, ನಿಜಾನ ಒಪ್ಕೋತಾನೆ. ಏನಾದ್ರೂ ಕತ್ಕೊಂಡು ಹೋಗಿದ್ರೆ ಅವಾಗ ಗೊತ್ತಾಗುತ್ತಲ್ಲ. ಹಾ? ಹೌದಲ್ವೇ, ಬಾನು ಹೇಳೋದು ಸರಿಯಾಗಿ ಐತಿ ಕಣಿ ಸಾಕಮ್ಮ, ಹಂಗೆ ಮಾಡು. ಏನಾದ್ರೂ ನಿನ್ ಮಗನೇ ಕತ್ಕೊಂಡು ಹೋಗಿದ್ರೆ ಅವನೇ ಒಪ್ಕೊಂತಾನೆ. ಈ ಎಣ್ಣೆ ಕುಡ್ದ ಈ ನಿಷೇಧಾಗೆ ಸತ್ಯ ಒಪ್ಕೊಂತಾನೆ, ಕುರಿ ಮರಿ ಕದ್ದಿರೋದು ನಿಜನೋ ಅಲ್ವೋ ಅಂತಾನ. ಹಂಗೆ ಮಾಡು ಹೇಳ್ತೀನಿ. ಇವತ್ತು ಸಾಯಂಕಾಲಕ್ಕೇನೆ ಬಾನು ಹೇಳಿದ ಕೆಲಸ ಮಾಡು, ಕಳ್ಳರು ಯಾರು ಅಂತ ಗೊತ್ತಾಗುತ್ತೆ. ಆ, ಹಂಗ್ ಮಾಡ್ಲಾ? ಅಯ್ಯಯ್ಯೋ, ಅಲ್ಲ, ನನ್ನ ಮಗುಗೆ ನಾನೇ ಎಣ್ಣೆ ತಂದ್ಕೊಟ್ರೆ ಏನ್ ಚೆನ್ನಾಗಿರುತ್ತೆ ಲಸ್ಮಕ್ಕ. ಅಯ್ಯೋ ಸಾಕಂದು ಅಕ್ಕ, ಯಾಕೆ ಯೋಚನೆಗೆ ಮಾಡ್ತಾ ಇರಾ? ಹಾ? ಈಗ ನಿಮ್ದು ಮಗ ಕದ್ದಿರೋದು ನಿಜಾನೋ ಹಲೋ ಅಂತ ಗೊತ್ತಾಗ್ಬೇಕು ತಾನೆ? ಹಾ? ಹಂಗಿದ್ರೆ ಇವತ್ತು ನಾನು ಹೇಳ್ದಂಗೆ ಮಾಡಿ. ಹೆಂಗೋ ಹೇಳೋದ್ ಹೇಳಿದಿವಮ್ಮ, ಆಮೇಲೆ ಏನನ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮೇಲೆ ಹೇಳ್ಬೇಡ. ಏನೋ ಬಾನು ಒಂದು ಒಳ್ಳೆ ಉಪಾಯ ಹೇಳವಳೆ. ನಿನ್ ಮಗನ ಮೇಲೆ ಅನುಮಾನ ಬಂದೈತೆ ಈ ಊರಿನ ಜನಗಳು ಎಲ್ಲಾರ್ಗು. ನಿನಗೂ ಅನುಮಾನ ಐತೆ ಅಂತ ಹೇಳ್ದೆ. ಅನುಮಾನ ಬಗೆಹರಿಬೇಕು ಅಂದ್ರೆ ಬಾನು ಹೇಳ್ದಂಗ್ ಮಾಡು. ಇವತ್ತು ಎಣ್ಣೆ ಕುಡಿಸು ನಿನ್ ಮಗನಿಗೆ ನೀನೇ ತಂದು. ಅವಾಗ ಗೊತ್ತಾಗುತ್ತೆ.
ಹೌದು ಸಾಕುಂದ ಅಕ್ಕ, ನಿಮ್ದಕ್ಕೆ ಒಪ್ಪಿಗೆ ಇದ್ರೆ ತಂದ್ಕೊಡಿ ಅಷ್ಟೇ. ಆಮೇಲೆ ನಮ್ದು ಹೇಳಿದ್ವಿ ಅಂತ ಹೇಳಿ ಎಣ್ಣೆ ತಂದ್ಕೊಟ್ಟು ಏನಾದ್ರೂ ತೊಂದರೆ ಆದ್ರೆ ನಮ್ದಕ್ಕೆ ಏನು ಅನ್ಲಿಕ್ಕೆ ಹೋಗ್ಬೇಡ. ಹಾ, ನಿಮ್ದು ಏನು ಏನಾನ ಹಾಕ್ಬಿಟ್ರೆ ನಮ್ದನ್ನ ಬೈದ್ ಬಿಡ್ತೀರಾ. ಹಾ, ಅದಕ್ಕೆ ನಮ್ದು ಏನು ಹೇಳಲಿಕ್ಕೆ ಹೋಗಲ್ಲ. ಏನೋ ಪಾಪ ಬೇಜಾರಲ್ಲಿ ಇದ್ದಲ್ಲ ಕುರಿಮರಿ ಕಳ್ಕೊಂಡು, ಅದಕ್ಕೆ ಒಂದು ಐಡಿಯಾ ಕೊಟ್ಟೆ ಅಷ್ಟೇ. ಹಾ, ನಮ್ದು ತಲೆಗೆ ಬಂದಿದ್ದು. ನಿಮ್ದಕ್ಕೆ ಸರಿ ಅನ್ಸಿದ್ರೆ ಮಾಡು, ಇಲ್ಲ ಅಂದ್ರೆ ಬೇಡ. ನನಗೂ ಅದೇ ಸರಿ ಅನ್ನಿಸ್ತೈತೆ ಕಣೆ ಲಸ್ಮಕ್ಕ. ಎಲ್ಲರೂ ನನ್ನ ಮಗ ಬುಸ್ ಬುಸ್ ನಾಗನ ಮೇಲೆ ಅನುಮಾನ ಪಡ್ತಾರೆ. ಈ ಸಾಕಮ್ಮ ಮಗನೇ ಕದ್ದಿದ್ದಾನೆ, ಎಲ್ಲಾರು ಬೈಕೊಂಡು ಓಡಾಡ್ತಾಳೆ ಊರು ತುಂಬಾನ ಅಂತ ಬೇರೆನೆ ನನ್ನೂ ಬೈಕೆಂತಾರೆ. ನೋಡೇ ಬಿಡಣ ಅದು ಒಂದ. ಹಾ, ನನ್ನ ಮಗ ಕದ್ದಿರೋದೇ ನಿಜ ಆದ್ರೆ ಅವನೇ ಒಪ್ಕೊಂತಾನೆ. ಇವತ್ತು ಎಣ್ಣೆ ಕುಡ್ಸೇ ಕುಡಿಸ್ತೀನಿ. ಅದೇ ಸರಿ. ಸರಿ ನಮ್ಮ, ಆಯ್ತು. ನಾನು ಕುರಿ ಮರಿ ಸಿಗ್ತಾ ಇಲ್ವಾ ಬುಸ್ ಬುಸ್ನಾಗ ಏನಂದ, ಏನಾನ ಅವನೇ ತಗೊಂಡು ಕದ್ಕೊಂಡು ಹೋಗ್ಯವನ ಅಂತ ಹೇಳಿ ಕೇಳೋಣ ಅಂತ ಬಂದೆ. ಸರಿ, ಬಾನು ಹೇಳಿದ್ದು ಒಂದ್ಸಲ ಪ್ರಯೋಗ ಮಾಡಿ ನೋಡು. ಹಾ, ಸರಿ, ಬರ್ಲಾ? ಆಯ್ತು, ಹೋಗಮ್ಮ. ಇವತ್ತು ಸಾಯಂಕಾಲನೇ ನೋಡು, ನಮ್ಮ ನಾಗನ್ಗೆ ಎಣ್ಣೆ ಕುಡಿಸಿ ಬಾಯಿ ಬಿಡಿಸ್ತೀನಿ. ಕದ್ದಿರೋದು ನಿಜವಾ ಅಲ್ವೋ ಅಂತನ. ಸರಿ ಸಾಕಮ್ಮ, ನಿಮ್ಮಿಷ್ಟ. ಏನಾದ್ರೂ ಮಾಡಿ. ಏನೋ ನಮ್ದು ತಲೆಗೆ ಹೊಡೆದಿದ್ದು ಹೇಳಿದ್ವಿ ಅಷ್ಟೇ. ಹಾ, ನಮ್ದು ಬರ್ಲಾ? ಆಯ್ತು, ಹೋಗಮ್ಮ ನೀನು. ಹಾ, ಈ ಬುಸ್ ಬುಸ್ನಾಗ ಬರ್ಲಿ ಇವತ್ತು. ಇವತ್ತೇ ದುಡ್ಡು ತಗೊಂಬಂದು ಹೋಗಿ ಎಣ್ಣೆ ತರಬೇಕು. ಒಂದು ಎರಡು ಬಾಟ್ಲಿ ತಂತೀನಿ, ತಂದು ಕುಡ್ಸಿ ಅವಾಗ ಕಕ್ಕಿಸ್ತೀನಿ ಸತ್ಯನ. ಹಾ, ಸರಿ, ಹಾಗೆ ಮಾಡು, ಹಾಗೆ ಮಾಡು. ಮೊದ್ಲು ಹೋಗಿ ದುಡ್ಡು ತಗೊಬತ್ತೀನಿ. ಹಾ. ಅತ್ತೆ, ಅತ್ತೆ, ದುಡ್ಡು ತಗೊಂಡು ಎಲ್ಲಿಗೆ ಹೊರಟ್ರಿ ಇವಾಗ? ಹಾ, ಎಲ್ಲಿಗತ್ತೆ? ಎಣ್ಣೆ ತರಕ್ ಹೋಗ್ತಾ ಇದ್ದೀನಿ. ಎಣ್ಣೆನಾ? ಸಾರಿಗೆ ಯಾಕ ಎಣ್ಣೆ ಐತಲ್ಲ ಅತ್ತೆ ಅಡ್ಗೆ ಮನೆಗೆ? ಹಾ, ಇನ್ನ ಇದ್ದಂಗೆ ಯಾಕೆ ತತ್ತೀಯ ಬಿಡು. ಸಾರ್ಗಾಕ ಎಣ್ಣೆ ಎಲ್ಲ ತರಕ್ ಹೋಗ್ತಾ ಇರೋದು ನಾನು. ಕುಡಿಯೋ ಎಣ್ಣೆ ತರಕ್ ಹೋಗ್ತಾ ಇದ್ದೀನಿ. ಹಾ, ಕುಡಿಯೋ ಎಣ್ಣೆ ಅಂದ್ರೆ ನೀನು ಎಣ್ಣೆ ಕುಡಿತ್ಯಾ? ಅಯ್ಯೋ ರಾಮ, ಏನತ್ತೆ, ಏನಾಯ್ತತಿ ನಿನ್ಗೆ ಅಂತದ್ದು? ಹಾ, ಅಯ್ಯೋ, ನಿಮ್ಮ ಮಗ ಒಬ್ಬರೇ ಕುಡಿತಾ ಇದ್ದು, ಈಗ ನೀನು ಎಣ್ಣೆ ಕುಡಿಯೋದ್ ಕಲ್ತ್ಕೊಂಡಿದ್ಯಾ? ಹಾ, ಏನತ್ತೆ, ಏನಾಯ್ತು ನಿನಗೆ ಎಣ್ಣೆ ಕುಡಿಯೋಂಥದ್ದು? ಅಯ್ಯೋ ದೇವ್ರಿ, ಹೆಂಗ್ಸಾಗಿ ನೀನು ಎಣ್ಣೆ ಕುಡಿತೀನಿ ಅಂತ ಹೇಳ್ತಾ ಇದೀಯಾ? ಹ್ಞೂ, ನಾನೇ ಕುಡಿತೀನಿ. ಏನೀಗ? ಸುಮ್ಮನೆ ಹೋಗೋದ್ ಕಲ್ತ್ಕ ನೀನು. ಹಾ, ನನ್ನ ಸಂಕಟ ನನಗೆ, ನಿನಗೇನು? ಸುಮ್ಮನೆ ನೀನು ಕೂಲಿ ಹೋಗ್ತೀಯಾ, ಮಾಡ್ಕೊಂಡು ಉಣ್ತೀಯಾ, ಅಲ್ಲಿ ಇಲ್ಲಿ ಅವ್ರ ಮಂತ ಇವ್ರ ಮಂತ ಕುಕ್ಕೊಂಡು ಮಾತಾಡ್ತೀಯ, ಕುರಿ ಮರಿ ಕಳ್ದೈತಲ್ಲ ಅಂತ ನಿನ್ಗೊಂದಿಷ್ಟು ಇದಿಲ್ಲ. ಹಾ, ಹೋಗು ಸುಮ್ಮನೆ. ಅಂದ್ರೆ ಕುರಿ ಮರಿ ಕಳ್ದೈತೆ ಅಂತನ ಬೇಜಾರಿಗೆ ಎಣ್ಣೆ ಕುಡಿಯುತ್ತಾನ ಮತ್ತೆ? ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಒಂದ್ ಮನೆಗೆ ಇಬ್ಬಿಬ್ರು ಎಣ್ಣೆ ಕುಡಿಯೋರಾದ್ರೆ ನಾನು ಹೆಂಗಪ್ಪ ಇಲ್ಲಿ ಸಂಸಾರ ಮಾಡೋದು? ಅಯ್ಯೋ ದೇವ್ರೇ, ನಾನು ನೀನೇ ಕಾಪಾಡಬೇಕು. ಇವತ್ತು ರಾತ್ರಿಗೆ ಏನಾಗುತ್ತೋ ಏನೋ ನಮ್ಮ ಮನೆಗೆ. ನನ್ನ ಗಂಡನೂ ಎಣ್ಣೆ ಕುಡ್ದು ಬರ್ತೈತೆ ಅಯ್ಯಪ್ಪನು, ನಮ್ಮ ಅತ್ತೆನೂ ಈಗ ಎಣ್ಣೆ ಕುಡಿಯೋಕೆ ಅಂತ ಹೋಗ್ತೈತಿ. ಹಾ.